ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರು ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚಂದನ ಮಂಥನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಯೋಗ ದೇಹದ ಲಯ, ಮನಸ್ಸಿನ ಮಾಧುರ್ಯ, ಆತ್ಮದ ಸಾಕ್ಷರತೆ ಹಾಗೂ ಜೀವನದ ಒಂದು ಸ್ವರಭಾಗವಾಗಿದೆ. ಇದೇನಪ್ಪಾ ಇವತ್ತು ಯೋಗದ ಕುರಿತು ಮಾತನಾಡ್ತಿದ್ದೀನಿ ಅನ್ಕೊಂಡ್ರ? ಹೌದು, ಇಂದು ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ ಯೋಗ ಶಿಕ್ಷಕರು ಹಾಗೂ ಯೋಗಧಾಮ ರಿಟ್ರೀಟ್ಸ್ ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀಮತಿ ಅಪೂರ್ವ ವೇದಾವತಿ ಅವರು ನಮ್ಮೊಟ್ಟಿಗೆ ಭಾಗಿಯಾಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ತಮಗೆ.
ನಮಸ್ತೆ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಯೋಗ ಅಂದ್ರೆ ಏನು? ಯೋಗಾಸಕ್ತಿ ನಿಮ್ಗೆ ಹೇಗೆ ಮೂಡ್ತು?
ಸೊ ಚಿಕ್ಕದ್ರಿಂದಲೂ ಸಹ ನಮ್ಮದು ಮನೆ ಬಂದು ಒಂದು ಸಂಸ್ಕೃತ ಮನೆ ಆಗಿತ್ತು. ಸೊ ಒಂದು ಗುರುಕುಲ ವಾತಾವರಣದಲ್ಲಿ ಬೆಳೀತಾ ಬಂದೆ. ಯೋಗ, ಉಪನಿಷತ್ತು, ವೇದಾಂತ, ಭಗವದ್ಗೀತೆ ಇದನ್ನೆಲ್ಲ ನಾವು ಮನೆ ವಾತಾವರಣದಲ್ಲೇ ನಮ್ಮ ತಿ ನಮ್ಮ ತಂದೆನೇ ನನ್ನ ಶಿಕ್ಷಕರು. ಈ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ಚಿಕ್ಕದ್ರಿಂದಲೇ ಪಡೆದು ಯೌವನಾವಸ್ಥೆಯಲ್ಲಿ ಒಂದು ಹದಿನಾರು ಹದಿನೇಳು ವರ್ಷದಲ್ಲಿದ್ದಾಗ ನನಗೆ ಯೋಗದ ಮೇಲೆ ಆಸಕ್ತಿ ಬಂತು. ಹೆಚ್ಚಿನಾಗಿ ನಮ್ಮ ಶಾಸ್ತ್ರಗಳು ಏನು ಹೇಳ್ತಿದೆ ಇದನ್ನ ನಾನು ಅನುಭವಕ್ಕೆ ತಗೊಂಡ್ ಬರಬೇಕು, ನನ್ನ ಒಂದು ಅಭ್ಯಾಸಕ್ಕೂ ಸಹ ನಾನು ತಗೊಂಡ್ ಬರಬೇಕು ಅಂತ ಇದನ್ನ ನಾನು ಕಾಲೇಜ್ ಆ ಟೈಮಲ್ಲಿ ತಗೊಂಡ್ ಬಂದೆ. ಅದಾದ್ಮೇಲೆ ಕರಿಯರ್ ನಾನು ಸೈಕಾಲಜಿ ಓದಿದ್ದೀನಿ. ಅದ ನಂತರ ನಾನು ಇದಕ್ಕಿಂತ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮನಸ್ಸಿನ ಬಗ್ಗೆ ಸೈಕಾಲಜಿ ಅಂದ್ರೆ ಏನು ಇನ್ನು ಡೀಪಾಗಿ ನಮ್ಮ ಶಾಸ್ತ್ರದಲ್ಲಿ ಹೇಳಿದಾರೋ ಅದನ್ನ ಇನ್ನೂ ಆಳವಾಗಿ ಅದನ್ನ ಕಲಿಬೇಕು ಅಂತ ಅದನ್ನ ನಾನು ಪ್ರಾರಂಭ ಮಾಡಿದೆ. ಕಲಿತಾ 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 ಹೊರಗಡೆ ಹೋದೆ. ಬೇ ದೇಶದಲ್ಲಿ ತುಂಬಾ ಹಲವಾರು ಯೋಗ ಸಂಸ್ಥೆಗಳಲ್ಲಿ ಕಲಿತೆ, ವಿದೇಶಕ್ಕೆ ಹೋಗಿ ನಾನು ಅಲ್ಲೂ ಕಲಿತೆ. ಹೊರಗಡೆ ಹೊರಗಡೆ ಇರೋ ಜನರಿಗೆ ನಮ್ಮ ಯೋಗದಲ್ಲಿ ಅಷ್ಟು ಆಸಕ್ತಿ ಯಾಕೆ ಅಂತ ಅದನ್ನ ತಿಳ್ಕೊಂಡೆ. ಅದ ಹೊರಗಡೆ ನಾವು ಹೋಗಿ ಕಲಿತೀವಿ, ನಮ್ಮ ಜನರು ಹೊರಗಡೆಯವರು ಇಲ್ಲೇ ಬಂದು ನಮ್ಮ ಹತ್ರ ಕಲಿಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ಯೋಗಧಾಮನವನ್ನ ಎಲ್ಲಾ ಒಂದು ಆಮ್, ಗುರು ಆಶೀರ್ವಾದದಿಂದ, ತಂದೆ ತಾಯಿಯದ್ದು ಸ್ಫೂರ್ತಿಯಿಂದ, ಸಪೋರ್ಟಿಂದ, ಆ ತಾಯಿಯ ತ್ಯಾಗದಿಂದ, ಆ ತಂದೆಯ ಒಂದು ಆ ನಿರ್ಧಾರದಿಂದ ಈ ಒಂದು ಯೋಗಧಾಮನ ಶುರು ಮಾಡಿದ್ವಿ.
ಯೋಗ ಭಾರತದಲ್ಲಿ ಮಾತ್ರ ಪ್ರಾಶಸ್ತ್ಯವನ್ನ ಪಡ್ಕೊಂಡಿಲ್ಲ, ಜಗತ್ತಿನಾದ್ಯಂತ ಹೆಚ್ಚು ಪ್ರಖ್ಯಾತಿಯನ್ನ ಪಡಿತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳ್ತೀರಾ?
ಇವತ್ತು ನಮಗೆ ಕಾಣಿಸ್ತಿದೆ ಯೋಗ ವಿಶ್ವದಲ್ಲಿ ಎಲ್ಲರೂ ಮಾಡ್ತಿದ್ದಾರೆ. ವಿಶ್ವಕ್ಕೆ ಯೋಗ ಎಲ್ಲರೂ ನೂರ ತೊಂಬತ್ತು ದೇಶದ ಜನರು ಇವತ್ತು ಯೋಗ ಆಚರಣೆಯನ್ನ ಮಾಡ್ತಾರೆ. ಬಟ್ ಇದ್ರದ್ದು ತುಂಬಾ ತುಂಬಾ ಈ ಬೀಜವನ್ನ ತುಂಬಾ ತುಂಬಾ ಹಲವಾರು ವರ್ಷಗಳಿಂದ ನಮ್ಮ ಪೂರ್ವಜರು ಆ ಹಾಕೊಂಡ್ ಬಂದಿದ್ದಾರೆ. ಗೌತಮ ಬುದ್ಧರು ಅವರು ಸೌತ್ ಏಷ್ಯಾದಲ್ಲಿ ತುಂಬಾ ಒಂದು Japan, China, Vietnam, Thailand, Laos, Cambodia, ಇಲ್ಲಿ ಈ ಕಂಟ್ರೀಸ್ನಲ್ಲೆಲ್ಲ ಅವರು ಬೌದ್ಧ ಧರ್ಮವನ್ನು ಅವರು ಪ್ರಚಾರ ಮಾಡಿದ್ರು. ಇಲ್ಲಿ ನಮ್ಗಿಂತ ಭಾರತಕ್ಕಿಂತ ಹೆಚ್ಚಾಗಿ ಅಲ್ಲಿ ಬುದ್ಧಿಸಮ್ ಅನ್ನ ಫಾಲೋ ಮಾಡ್ತಾರೆ. ಅದೇ ರೀತಿಯಲ್ಲಿ ನಾವು ಮಾಡರ್ನ್ ಡೇ ಯೋಗ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಏಯ್ಟೀನ್ ನೈಂಟಿ ತ್ರೀಯಲ್ಲಿ ಅವರು ಚಿಕಾಗೋಲಿ Brothers and Sisters of America ಅಂತ ಅಲ್ಲಿ ವರ್ಲ್ಡ್ ರಿಲಿಜಿಯನ್ ಪಾರ್ಲಿಮೆಂಟಲ್ಲಿ ಅವರು ಅಷ್ಟು ಯೋಗವನ್ನ, ಕರ್ಮಯೋಗ, ರಾಜಯೋಗ, ಭಕ್ತಿ ಯೋಗ, ಜ್ಞಾನ ಯೋಗದ ಬಗ್ಗೆ ಅವರು ಪ್ರಪಂಚಕ್ಕೆ ತಗೊಂಡು ಹೋದ್ರು. ಅದಾದ ನಂತರ ನಮ್ಮ ಮೈಸೂರಿನಲ್ಲೇ ಇದ್ದಂತಹ ಕೃಷ್ಣಮಾಚಾರ್ಯರು ಹಾಗೂ ಅವರ ಶಿಷ್ಯರು ಪಟ್ಟಾಭಿ ಜೋಯಿಸರು ಹಾಗೂ ಬಿ ಕೆ ಎಸ್ ಅಯ್ಯಂಗಾರರು ಅವರು ಹಾಗೂ ಅವರ ಶಿಷ್ಯರು ಈ ಒಂದು ಅಷ್ಟಾಂಗ ವಿನ್ಯಾಸ ಹಾಗೂ ಅಯ್ಯಂಗಾರ ಯೋಗ ಇದನ್ನೆಲ್ಲ ಅವರು ಪ್ರಪಂಚಕ್ಕೆ ತೋರ್ಸ್ಕೊಟ್ರು. ಆ ಒಂದು ಪ್ರತಿಫಲ ಅವ್ರಿಗೇನು ಹದಿನೆಂಟು ಶತಮಾನ ಹತ್ತೊಂಬತ್ತು ಶತಮಾನದಲ್ಲಿ ಮಾಡ್ಕೊಂಡು ಬಂದಿದ್ದಾರೋ ಇವತ್ತು ನಮಗೆ ಯೋಗ ಪ್ರಸಿದ್ಧವಾಗಿದೆ ಅಂತ ನೋಡ್ ನೋಡ್ತಿದೀವಿ ಅದನ್ನ.
ಒಟ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ ಅಂತ ಹೇಳ್ತೀರಾ.
ಖಂಡಿತ
ಯೋಗ ಮಾನಸಿಕ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರುತ್ತದೆ?
ಯೋಗ ಇರದ್ದೇ ಮನಸ್ಸಿಗೋಸ್ಕರ. ಸೊ ನಾವು ಯೋಗವನ್ನ, ಯೋಗದಲ್ಲಿ ಒಂದು ತುಂಬಾ ಒಳ್ಳೆ ಸೂತ್ರ ಇದೆ. ಯೋಗದ ಒಂದು ಡೆಫಿಷನ್ ಡೆಫಿನಿಷನ್ ಅನ್ನ ಹೇಳ್ತೀವಿ ಅದನ್ನ, ಯೋಗ ಚಿತ್ತವೃತ್ತಿ ನಿರೋಧ ಅಂತ. ಯೋಗ ನಮ್ಮ ಮನಸ್ಸಿನಲ್ಲಿ ಯಾವಂತಹ ವಿಕಾರಗಳಿದೆಯೋ, ಥಾಟ್ಸ್ ಇದೆಯೋ, ಫ್ಲಕ್ಚುಯೇಷನ್ಸ್ ಇದೆಯೋ, ಬೇರೆ ಬೇರೆ ಭಾವಗಳಿದೆಯೋ, ಇದನ್ನೇ ಆ ಶಾಂತವಾಗಿ ಇಟ್ಕೊಳ್ಬೇಕು. ಬಂದಿದ್ರೂ ಸಹ ನಾವದನ್ನ ಆ ಯಾವುದೇ ಒಂದು ತಾರತಮ್ಯವಿಲ್ಲದೆ ಹಾ ಬಂದಿದ್ದನ್ನ ಹಾಗೆ ಸ್ವೀಕಾರ ಮಾಡುವಂತಹ ವಿದ್ಯೆನೇ ಯೋಗ. ಸೊ ಯೋಗ ಇರೋದೇ ಮನಸ್ಸಿನೋಸ್ಕರ. ಯಾವೊಂದು ಇದು ಹೇಳ್ಬೋದು ಅಂದ್ರೆ, ಮೈಂಡ್, ನಮ್ಮ ಮನಸ್ಸು, ಮೈಂಡ್ ಬಂದು ಅದೇ ಹೆಡ್ ಆಫೀಸು, ಅದೇ ನಿಜವಾದ ನಿಜವಾದ ವರ್ಕ್ ಮಾಡ್ತಿರೋದೇ ಮೈಂಡ್. ಅದು ನಮ್ಮ ಇಂದ್ರಿಯಗಳಿಂದ, ಅದು ನಮ್ಮ ಅಂಗಗಳಿಂದ, ನಮ್ಮ ದೇಹವನ್ನ ಬಳಸ್ಕೊಂಡು ಅದು ನಡೆಸ್ತಿರೋದು. ಸೊ ಇವಾಗ ನಾವು ಅದನ್ನ ಕೈನ ಸರಿ ಮಾಡ್ಬೇಕಾ, ನಾವು ಬ್ರೆತ್ನ ಸರಿ ಮಾಡ್ಬೇಕಾ, ನಾವು ಇದನ್ನ ಮಾಡ್ಬೇಕಂತ ನಾವು ಹಲವಾರು ಹೊರಗಡೆನ ಎಷ್ಟು ನಾವು ಸರಿ ಮಾಡಿಸ್ಕೊಂಡ್ರು, ನೀವು ಮೈಂಡ್ನ ಒಂದು ಹೆಡ್ ಆಫೀಸ್ನ ಇದನ್ನ ನಾವು ಕರೆಕ್ಟಾಗಿ ಮಾಡ್ಕೊಂಡ್ರೆ ಎಲ್ಲಾನು ಸರಿ ಹೋಗುತ್ತೆ. ಸೊ ಆ ರೀತಿಯಲ್ಲಿ ಯೋಗ ಇರದೆ ಮನಸ್ಸಿನೋಸ್ಕರ, ಮೈಂಡ್ಗೋಸ್ಕರ ನಮ್ಮ ಬುದ್ಧಿಯು ಆ ಮನಸ್ಸನ್ನ ಅದರದ ಹತೋಟಿಯಲ್ಲಿ ಇಟ್ಕೊಂಡಿರ್ಬೇಕು.
ಇಂದಿನ ಆಧುನಿಕ ಶೈಲಿಗೆ ಯೋಗ ಯಾವ ರೀತಿ ಪ್ರಸ್ತುತಪಡಿಸುತ್ತೆ, ಅದಷ್ಟೇ ಅಲ್ಲದೆ ದೇಹ, ಮನಸ್ಸು ಮತ್ತೆ ಆತ್ಮದ ಮೇಲೆ ಯೋಗ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳ್ತೀರಾ?
ನಮಗೆ ಆಧುನಿಕ ಶಿಕ್ಷಣದಲ್ಲಿ ಡೆಫಿನೆಟ್ ಆಗಿ ನಾವು ಯಾವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ ನಾವು ಫಸ್ಟ್ ಟೈಮ್ ಅದನ್ನ ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಸೆಲೆಬ್ರೇಟ್ ಮಾಡಕ್ ಬಂದ್ವಿ. ಅವಾಗಿಂದ ನೋಡಿದ್ರೆ ತುಂಬಾ ಜನರಿಗೆ ನಾವು ಯೋಗವನ್ನ ಅಭ್ಯಾಸ ನಾವು ಮಾಡ್ತೀವಿ. ಇವತ್ತು ಗೌರವ ಇದೆ ಯೋಗ ಅಂತ ಹೇಳಿದ್ರೆ ಆ ಶಿಕ್ಷಕರೇ ಆಗಿರ್ಲಿ ಅಥವಾ ಯೋಗ ಪ್ರಾಕ್ಟೀಸ್ ಮಾಡೋರ್ಗೆ ಆಗ್ಲಿ ಅದು ಒಂದು ಗೌರವನ ನಾವು ಈ ಟೈಮ್ನಲ್ಲಿ ನಾವು ನೋಡ್ತಾ ಇದ್ದೀವಿ. ಅದು ಗೌರವ ಹಾಗೆ ಹೀಗೆ ಸುಮ್ಮನೆ ಬಂದಿರೋದಲ್ಲ, ನಿಜವಾಗ್ಲೂ ಆ ಒಂದು ಪರಂಪರೆ ಧಾರೆಯನ್ನ ಇಟ್ಕೊಂಡು ನಾವು ಅಲ್ಲಿರುವಂತಹ ನಮ್ಗೆ ಏನು ನಮ್ಮ ಟೀಚರ್ಸು, ನಮ್ಮ ಗುರುಗಳು ಆ ಎಷ್ಟೊಂದು ಸಿದ್ಧ ಮಾಡಿರುವಂತಹ ಮಹಾಪುರುಷರು ಇದನ್ನ ನಮ್ಗೆ ಮಾಡಿಸ್ಕೊಟ್ಟಿದ್ದಾರೆ. ಅದನ್ನ ನಾವು ಇವತ್ತು ಶಿಕ್ ಪ್ರತಿಫಲವಾಗಿ ನಮ್ಮ ಶಿಕ್ಷಣಗಳಲ್ಲಿ ನಾವದನ್ನ ಡೆಫಿನೆಟ್ ಆಗಿ ಬೆನಿಫಿಟ್ ಅನ್ನ ನೋಡ್ತಿದ್ದೀವಿ.
ಶಿಕ್ಷಣದಲ್ಲಿ ನೀವು ಯೋಗವನ್ನ ಕಾಣ್ಬೋದು ಅಂತ ಹೇಳ್ತಿದ್ದೀರಾ. ಅದೇ ರೀತಿ ಯುವ ಪೀಳಿಗೆಗೆ ಯೋಗ ಎಷ್ಟು ಮುಖ್ಯ ಅಂತ ಹೇಳ್ತೀರಾ?
ತುಂಬಾನೇ ಮುಖ್ಯ. ನಾವು ರೀಸೆಂಟ್ ಆಗಿ ನಾನು ಹಾಗೆ ಎಕ್ಸಾಂಪಲ್ ಅನ್ನ ಹೇಳ್ಬೇಕಂದ್ರೆ, ಆ ಹೋದ ವರ್ಷ ಲಾಸ್ಟ್ ಇಯರ್ ಗುಕೇಶ್ ಅವರು ಚದುರಂಗ ಆಟದಲ್ಲಿ ಗ್ರ್ಯಾಂಡ್ ಚೆಸ್ ಮಾಸ್ಟರ್ ಆಗಿದ್ದಾರೆ ಹಾಗೂ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗಿದ್ದಾರೆ. ಅವ್ರದ್ದು ಹಾರ್ಟ್ ಬೀಟ್ ರೇಟ್ ಎಲ್ಲ ಚೆಕ್ ಮಾಡಿದಾಗ ಅವ್ರು ಹೇಳಿದ್ರೆ ಅವ್ರದ್ದು ಏನು ಭಾವ ಅಷ್ಟು ಕಾಮ್ ಆಗಿ ಕಂಪೋಸ್ಡ್ ಆಗಿ ಅಷ್ಟು ಒಂದು ಸರಳತೆಯಿಂದ ಅವರು ಹೇಗೆ ಅದನ್ನ ನಡ್ಸ್ಕೊಂಡಿದ್ರು ಅಂದ್ರೆ, ಅವ್ರಿಗೆ ಕೇಳಿದಾಗ ಇಂಟರ್ವ್ಯೂಲ್ಲಿ ಕೇಳಿದಾಗ ನೀವೇನನ್ನ ಇಷ್ಟು ಹದಿನೆಂಟನೇ ವಯಸ್ಸಿನಲ್ಲಿ ನೀವು ಇಷ್ಟು ಕಾಮ್ ಆಗಿ ಕಂಪೋಸ್ಡ್ ಆಗಿ ಇಷ್ಟು ಒಂದು ಸಮಾಧಾನವಾಗಿ ಒಂದು ಆಟವನ್ನ ಆಡಿ ನೀವು ಪ್ರಪಂಚಕ್ಕೆ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗಿದ್ದೀರಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ದು, ನಾನು ಯೋಗ ಹಾಗೂ ಮೆಡಿಟೇಷನ್ ತುಂಬಾ ವರ್ಷಗಳಿಂದ ಮಾಡ್ತಿದ್ದೀನಿ ಅಂತ. ಸೊ ಅದು ಇವಾಗಿರುವ ರೀಸೆಂಟ್ ಆಗಿ ಹದಿನೆಂಟು ವರ್ಷ ವಯಸ್ಸಿನ ಒಂದು ಹುಡುಗ ಹೇಳಿದಂತಹ ಉತ್ತರ. ಅದೇ ರೀತಿಯಲ್ಲಿ ಇವತ್ತು ಶಾಲಾ ಕಾಲೇಜುಗಳಲ್ಲಿ ತುಂಬಾ ಕಡೆ ಯೋಗ ದಿನಾಚರಣೆ ಹಾಗೂ ಯೋಗ ಅಭ್ಯಾಸ ಹಾಗೂ ಅವ್ರಿಗೆ ಒಂದು ಯೋಗ ಟೀಚರ್ಗಳೇ ಇದ್ದಾರೆ ತುಂಬಾ ಜನರಿಗೆ ಶಾಲೆಗಳಲ್ಲಿ. ಸೊ ಆ ರೀತಿಯಲ್ಲಿ ಯುವ ಪೀಳಿಗೆಗೆ ಯೋಗ ಅನ್ನೋದು ಸ್ಫೂರ್ತಿ ಹಾಗೂ ಮಾರ್ಗದರ್ಶನೆ ಹಾಗೂ ಧೈರ್ಯ ಹಾಗೂ ಅವರ ಮನಸ್ಸನ್ನ ಆ ಅವರ ಹತೋಟಿಲಿ ಇಟ್ಕೊಳ್ಳೋಕೆ ಇರುವಂತ ಒಂದು ಯಂತ್ರ ಅಂತ ಹೇಳ್ಬೋದು. ಇನ್ನೂ ಹಿಂದೆ ಹೋಗ್ಬೇಕಂದ್ರೆ ಗರ್ಭ ಸಂಸ್ಕಾರ ಹಾಗೂ ಪ್ರೀ ನ್ಯಾಟಲ್ ಹಾಗೂ ಪೋಸ್ಟ್ ನ್ಯಾಟಲ್ ಯೋಗ ಅಂತಾನೂ ಇದೆ. ಅಂದ್ರೆ ಮಗು ಹೊರಗಡೆ ಆ ತಾಯಿಯ ಗರ್ಭದಿಂದ ಹೊರಗಡೆ ಬರುವಕ್ಕಿಂತ ಮುಂಚೆನೆ ಆ ತಾಯಿ ಅವ್ರಿಗೆ ಪ್ರಸವ ಸರಿ ಆಗ್ಲಿ ಅಂತ ಅವಾಗ ಅವ್ರಿಗೆ ಯೋಗ ಕ್ಲಾಸ್ಗಳಿವೆ. ಹಾಗೂ ಮಗು ಒಳಗಡೆ ಒಂಬತ್ತು ತಿಂಗಳು ಇರುವಾಗ ಹೇಗೆ ನಾವು ಸುಭದ್ರ ಹಾಗೂ ಅಭಿಮನ್ಯು ಹಾಗೂ ಕೃಷ್ಣ ಒಳಗಡೆ ಇರುವಾಗ್ಲೇ ಅವ್ರಿಗೆ ಆ ಚಕ್ರವ್ಯೂಹದ ಜ್ಞಾನ ಹೇಗಿತ್ತೋ ಆ ರೀತಿಯಲ್ಲೇ ಇವತ್ತು ಮಕ್ಕಳಿಗೆ ಒಂಬತ್ತು ತಿಂಗಳಲ್ಲೇ ಒಳಗಡೆ ಇರುವಾಗ ಮಗುಗೆ ಎಂಟೈರ್ ಯೋಗದ ಶಿಕ್ಷಣವನ್ನ ಕೊಡ್ತಾರೆ. ಸೊ ನಾವಿವಾಗ ಯುವ ಪೀಳಿಗೆಗೆ ಎಷ್ಟು ಆಗಿದೆ ಅಂತ ಅದು ನೋಡ್ಬೋದು, ಹಾಗೂ ಈ ಟೈಮ್ನಲ್ಲಿ ಅದಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನ ನಾವಿವತ್ತು ಕೊಡ್ತಾ ಇದ್ದೀವಿ. ಅದಕ್ಕೆ ಕೋರ್ಸಸ್ಗಳಿವೆ, ಕ್ಲಾಸಸ್ಗಳಿವೆ, ಟೀಚರ್ಸ್ ಇದ್ದಾರೆ ಹಾಗೂ ಅದನ್ನ ಅಟೆಂಡ್ ಮಾಡಿರುವಂತಹ ಸ್ಟೂಡೆಂಟ್ಸ್ಗಳು ಇದ್ದಾರೆ, ಮದರ್ಸ್ ಇದ್ದಾರೆ. ಸೊ ಮಗು ಹೊಟ್ಟೆಲಿರುವಾಗಲೇ ಇದನ್ನೆಲ್ಲ ಕಲಿಬಹುದು. ಆ ಸಂಸ್ಕಾರವನ್ನ ಆ ಒಂದು ಸೂಕ್ಷ್ಮತೆಯಿಂದ ಸೂಕ್ಷ್ಮತೆಯಿಂದನೇ ಒಳಗಡೆ ಮನಸ್ಸಿಗೆ ಹೋಗ್ಲಿ ಅಂತ ಇದನ್ನ ನಾವು ಇದೆ ಆಲ್ರೆಡಿ ಕ್ಲಾಸಸ್ ಎಲ್ಲ.
ಒಟ್ಟಿನಲ್ಲಿ ಸಮಚಿತ್ತ ಮನಸ್ಸಿಗೆ ಯೋಗ ಮುಖ್ಯ ಅಂತ ಹೇಳ್ತೀರಾ.
ಖಂಡಿತ.
ಆ, ಇಂದು ಯೋಗ ಮತ್ತೆ ಫಿಟ್ನೆಸ್ ಇದೆರಡಕ್ಕೂ ಇರುವಂತಹ ವ್ಯತ್ಯಾಸ ಇದ್ರೆ ಅದೇನಂತ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಯೋಗ ಮತ್ತು ಫಿಟ್ನೆಸ್ ಇದು ಎರಡು ವರ್ಸಸ್ ಅಂತ ಅಲ್ಲ. ಯೋಗಾನೇ ಮಾಡಬೇಕಾ ಅಥವಾ ಫಿಟ್ನೆಸ್ಸೇ ಮಾಡಬೇಕಾ, ಇದು ಇಬ್ಬರು ಕಾಂಪಿಟೇಷನಲ್ಲಿಲ್ಲ. ಯೋಗಾನೂ ಬೇಕು, ಫಿಟ್ನೆಸ್ಸು ಬೇಕು. ಬಟ್ ಇವು ಇವ್ರ ಎರಡಲ್ಲಿ ಇರುವಂಥ ಒಂದು ಡಿಫ್ರೆನ್ಸನ್ನು ಮಾತಾಡಿದ್ರೆ, ಯೋಗ ಬಂದು ಒಳ ಕೆಲಸಗಳಿಗೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಭಾವನೆಗಳಿಗೆ, ನಿಮ್ಮ ಒಳೆ ಒಳಗೆ ಇರುವ ನಿಮ್ಮ ಊರ್ಜಾವನ್ನು ಅಥವಾ ನಿಮ್ಮ ಶಕ್ತಿಯನ್ನು, ನಿಮ್ಮ ತೇಜಸ್ಸನ್ನು ಹೆಚ್ಚು ಮಾಡಲಿಕ್ಕೆ ಯೋಗ ಕೊಡುತ್ತೆ. ನಾವು ಫಿಟ್ನೆಸ್ ಅಂತ ಬೆಳೆದಾಗ ಒಂದು ಸ್ವಲ್ಪ ಎಕ್ಸ್ಟರ್ನಲ್ ಬೆನಿಫಿಟ್ ಜಾಸ್ತಿ, ನಿಮ್ಗೆ ಬಾಡಿ ಫಿಟ್ ಆಗಿರಬೇಕು, ನಿಮಗೆ ಸ್ಟ್ಯಾಮಿನಾ ಬೇಕು, ಸ್ಟ್ರೆಂತ್ ಬೇಕು, ನಿಮ್ಗೆ ಮಸಲ್ ಡೆವಲಪ್ಮೆಂಟ್ ಆಗಬೇಕು, ಎಂಡ್ಯೂರೆನ್ಸ್ ಬೇಕು, ಒಂದು ಪರ್ಫಾರ್ಮಿಂಗ್ ವೇಯಿಂದ ನಾವು ಫಿಟ್ನೆಸ್ಸನ್ನು ನೋಡ್ತೀವಿ. ಮತ್ತು ಫಿಟ್ನೆಸ್ ಬೇಕು ಅಂದರೆ ನಮಗೆ ಹಲವಾರು ಎಕ್ವಿಪ್ಮೆಂಟ್ಸ್ ಬೇಕು. ನಮಗೆ ನಿಮಗೆ ಜಿಮ್ ಒಂದು ಸ್ಟುಡಿಯೋ ಬೇಕು, ಅಥವಾ ಜಿಮ್ ಟ್ರೈನರ್ ಬೇಕು, ನಿಮಗೆ ವೆಯ್ಟ್ ಲಿಫ್ಟಿಂಗ್ ಬೇಕು, ಥ್ರೆಡ್ಮಿಲ್ ಬೇಕು, ಈ ಥರ ಹಲವಾರು ಒಂದು ಯಂತ್ರಗಳು ಬೇಕು ಜಿಮ್ ಅಥವಾ ಫಿಟ್ನೆಸ್ ಓರಿಯೆಂಟೆಡ್ ಆ್ಯಕ್ಟಿವಿಟೀಸ್ಗೆ. ಬಟ್ ಯೋಗಕ್ಕೆ ಬಂದರೆ ನಿಮಗೆ ಒಂದು ಮ್ಯಾಟು ಅಥವಾ ನೀವು ಯಾವುದೇ ಒಂದು ಓಪನ್ ಅಥವಾ ಕ್ಲೋಸ್ಡ್ ಎನ್ವಿರಾನ್ಮೆಂಟ್ ಎಲ್ಲಾದರೂ ಮಾಡ್ಬೋದು. ಸೊ ಯೋಗ ನೋಡಿದ್ರೆ ಅದು ಹೆಂಗೆ ನಾವು ಸಿಂಪ್ಲಿಸಿಟಿಲಿ ಇದೆಯೋ ಆ ಪ್ರಾಕ್ಟೀಸು ಸಹ ಅಲ್ಲಿ ಉಪಯೋಗವಾಗುವಂತಹ ಒಂದು ಯೋಗ ಟೂಲ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಸಹ ತುಂಬ ಲೈಟ್ ವೇಟ್ ಆಗಿದೆ. ಹಾಗೂ ಫಿಟ್ನೆಸ್ನ <coughs> ತುಂಬ ಸ್ಪೋರ್ಟ್ಸಲ್ಲಿ ಅಥವಾ ಮಸಲ್ ಗೇನ್ಗೆ ಅಥವಾ ಶಾರ್ಟ್ ಟರ್ಮ್ ಗೇನ್ಗೋಸ್ಕರ ಮಾಡ್ತೀವಿ. ಆರು ತಿಂಗಳು, ಒಂದು ಒಂದು ವರ್ಷ ಅಥವಾ ಎರಡು ವರ್ಷ ನಮಗೆ ವೆಯ್ಟ್ ಲಾಸ್ ಬೇಕು ನಮಗೆ, ಅಥವಾ ನಾವು ಚೆನ್ನಾಗಾಗಬೇಕು, ಅಥವಾ ನಾವು ಈವೆಂಟ್ ಇದೆ ಒಂದು ಪರ್ಫಾರ್ಮ್ ಮಾಡಬೇಕು ಅಂತ ಹೋಗ್ತೀವಿ. ಯೋಗವನ್ನು ನಾವು ಯಾವುದೇ ಒಂದು ನಿರ್ದಿಷ್ಟವಾದಂಥ ಕಾಲದಲ್ಲಿ ನಾವು ನೋಡಲ್ಲ. ಇದನ್ನು ನಾವು ಆರು ತಿಂಗಳಿಗೆ, ಒಂದು ವರ್ಷಕ್ಕಂತಲ್ಲ, ಎಲ್ಲಿವರೆಗೂ ನಿಮಗೆ ನಮ್ಮ ಬಾಡಿ ಹಾಗೂ ಮೈಂಡ್ ಜೊತೆ ಈ ಸಂಬಂಧ ಇದೆಯೋ ಅಲ್ಲಿವರೆಗೂ ಯೋಗದ ಅವಶ್ಯಕತೆ ಇದೆ.
ಹುಟ್ಟಿನಿಂದ ಸಾಯುವವರೆಗೂ ಯೋಗವನ್ನ ನಾವು ರೂಢಿಸ್ಕೋಬೇಕು ಅಂತ ಹೇಳ್ತೀರಾ. ಮೈಸೂರು ಯೋಗದ ಕ್ಯಾಪಿಟಲ್ ಸಿಟಿಯಾಗಿ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಅದಕ್ಕೆ ಈ ರಿಟ್ರೀಟ್ ಸಂಸ್ಥೆಗಳು ಕೂಡ ಹೇಗೆ ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ಹೇಳ್ತೀರಾ?
ಇವಾಗ ಮುಂಚಿನ ಕಾಲದಲ್ಲಿ ನಾವು ನೋಡಿದ್ರೆ ನಮ್ಮ ಮನೆ ಅಂದ್ರೆ ಜಾಯಿಂಟ್ ಫ್ಯಾಮಿಲೀಸಲ್ಲಿದ್ರು. ಅಜ್ಜಿ, ತಾತ, ಅಂಕಲು, ಆಂಟಿ ಅಂತ ದೊಡ್ಡ ಕುಟುಂಬಗಳಿದ್ರು. ಆವಾಗ ನಾವು ಹಬ್ಬಗಳನ್ನೂ ಆಚರಿಸ್ತಿದ್ವಿ, ವ್ರತಗಳನ್ನೂ ಮಾಡ್ತಿದ್ವಿ, ಮತ್ತೆ ನೀರ್ ಸಿಗ್ತಿರ್ಲಿಲ್ಲ, ನೀರ್ನ ಹೊತ್ಕೊಂಡ್ ಬರ್ತು. ಸೊ ಇಂಥ ಒಂದು ಕಾರ್ಯಗಳನ್ನ ನಾವು ಮನೆ ಒಳಗಡೆ ಮಾಡ್ತಿದ್ವಿ. ಇವತ್ತಿನ ಟೈಮ್ನಲ್ಲಿ ಇರೋದು ನ್ಯೂಕ್ಲಿಯರ್ ಫ್ಯಾಮಿಲಿ. ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅಂದ್ರೆ ಇರೋದು ಗಂಡ, ಹೆಂಡತಿ, ಒಂದು ಮಗು, ಅವ್ರು ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಈ ಒಂದು ನಾವು ಸ್ಟ್ರೆಸ್ ಅಂತ ಹೇಳಿ ಎರಡು ಪರ್ಫಾರ್ಮ್ ಮಾಡಬೇಕು, ನಾವು ಸಂಬಳವನ್ನು ತಗೊಂಡ್ ಬರ್ಬೇಕು ಅಂತ ಈ ಥರ ಒಂದು ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಇದ್ದಾಗ ನಮ್ಗೆ ಈ ಒಂದು ಅವಕಾಶಗಳು ಸಿಗ್ಲಿಕ್ಕೆ ಅವ್ರಿಗೆ ಕಷ್ಟ. ಮನೇಲಿ ತಂದೆ ತಾಯಿಗಳು ಇರಲ್ಲ, ಅಥವಾ ಅಜ್ಜ ಅಜ್ಜಿನೂ ಇರಲ್ಲ, ಅಥವಾ ಆ ಒಂದು ಅವ್ರ ಏಜ್ ಗ್ರೂಪಲ್ಲಿರೋ ಜನರು ಸಹ ಅವ್ರಿಗೆ ಅಡ್ವೈಸ್ ಮಾಡೋ ಟೈಮ್ ಇಲ್ಲ ಯಾರಿಗೂ. ಆ ಒಂದು ಪರಿಸ್ಥಿತಿ ನಮ್ಗೆ ಇವತ್ತು ಇರೋದ್ರಿಂದ ಈ ರಿಟ್ರೀಟು ಅಥವಾ ಡಿಟಾಕ್ಸ್ ಪ್ರೋಗ್ರಾಮ್ಸು ಅಥವಾ ವೀಕೆಂಡ್ ಗೆಟ್ ಅವೇಸ್ ಅಂತೆಲ್ಲ ಹೇಳ್ತೀವಿ, ರೀಚಾರ್ಜ್ ಮಾಡ್ಕೊಳ್ಳಿಕ್ಕೆ ಈ ಥರ ಒಂದು ಪರಿಸರ, ನದಿ ಹರಿಯೋ ಜಾಗ, ಅಚ್ಚ ಹಸಿರು ಗ್ರೀನ್ ಇರುವಂಥದ್ದು, ಗೋಶಾಲೆ ಇರುವಂಥದ್ದು, ನಿಮ್ಗೆ ಇಲ್ಲಿ ಬಂದ ತಕ್ಷಣನೇ ನಿಮ್ಮ ಮನಸ್ಸು ಸಮಾಧಾನ ಅನ್ಸ್ಬೇಕು. ನೀವು ಗೊತ್ತಿಲ್ಲದೆ ಹಾಗೇನೆ ನೀವೇ ಉಸಿರ ಉಸಿರವನ್ನ ನೀವು ಉದ್ದವಾಗಿ, ದೀರ್ಘಕಾಲವಾಗಿ, ಆಳವಾಗಿ ತಗೊಳಕ್ ಶುರು ಮಾಡ್ತೀವಿ. ಆ ಒಂದು ಜಾಗ ಇದ್ದಾಗ್ಲೇ ನಿಮ್ಗೆ ತುಂಬಾ ಚೆನ್ನಾಗಿ, ಹೌದು ಇದು ನನ್ನ ಮನೆ, ಇದು ನನ್ನ ನನ್ನ ಮನಸ್ಸು, ನಾನಿಲ್ಲಿ ಸೇಫ್ ಆಗಿರ್ಬೋದು, ನಾನಿಲ್ಲಿ ಕಲಿಬೋದು, ಇರ್ಬೋದು. ಆ ಅದಕ್ಕೋಸ್ಕರ ನಮ್ಗೆ ರಿಟ್ರೀಟ್ಸ್ಗಳು ತುಂಬಾ ಉಪಯೋಗ ಆಗುತ್ತೆ ಈ ಈ ಕಾಲದಲ್ಲಿ.
ಸರಿ, ಹಾಗಾದ್ರೆ ಯೋಗಧಾಮ ರಿಟ್ರೀಟ್ಸ್ಗೂ ಹೋಮ್ ಸ್ಟೇಗಳಿಗೆ ಇರುವಂತಹ ವ್ಯತ್ಯಾಸ ಏನು ಅಂತ ಹೇಳ್ತೀರಾ?
ರಿಟ್ರೀಟ್ಸ್ ಅಥವಾ ರಿಟ್ರೀಟ್ಸ್ ಅಥವಾ ವೆಲ್ನೆಸ್ ಸೆಂಟರ್ಸ್ ಅಂತ ಹೇಳಿದ್ರೆ, ಹಾಗೂ ಸ್ಟೇಸು ಅಥವಾ ರೆಸಾರ್ಟ್ ಅಂತ ಹೇಳಿದ್ರೆ, ನಮ್ಗಿರೋ ಪಂಚ ಜ್ಞಾನೇಂದ್ರಿಯಗಳು ಐದು: ಕಿವಿ, ತ್ವಕ್ ನಮ್ಮ ಚರ್ಮ, ಹಾಗೂ ಬಾಯಿ ಮಾತು, ಹಾಗೂ ಸವಿಯಕ್ಕೋಸ್ಕರ ನಮ್ಮ ಮೂಗು ಹಾಗೂ ಕಣ್ಣು. ಈ ಐದನ್ನ ನಾವು ಜ್ಞಾನೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು ಅಂತ ಹೇಳ್ತೀವಿ. ಸೊ ಇವಾಗ ರೆಸಾರ್ಟು ಅಥವಾ ಸ್ಟೇ ಅಂತ ಹಿಂಗೆ ಹೇಳಿದಾಗ ಇದಕ್ಕೆ ಈ ಸವಿಯೋನು ಮೈಂಡ್, ಈ ಐದು ಕರ್ಣಗಳಿರೋದು ಹೊರಗಡೆ, ಪಂಚ ಜ್ಞಾನೇಂದ್ರಿಯಗಳು ಇರೋದು ಎಂಜಾಯರು ಮೈಂಡ್. ಇವು ಐದುಗಳನ್ನ ನಾವು ಪ್ಲೆಷರ್ ಆಗಿ, ಸೆನ್ಷಿಯಲ್ ಪ್ಲೆಷರ್ ಆಗಿ ಅದನ್ನ ಎಂಜಾಯ್ ಮಾಡಬೇಕು ಅಂತ ಹೋಗೋ ಜಾಗವೇ ರೆಸಾರ್ಟ್ ಅಥವಾ ಸ್ಟೇ. ಅಲ್ಲಿ ನಿಮ್ಗೆ ಒಳ್ಳೆ ಆಹಾರ ಆಗಿರ್ಬೋದು, ಅಥವಾ ಹೋದ ತಕ್ಷಣ ನಿಮ್ಗೆ ಒಂದೊಳ್ಳೆ ಸುವಾಸನೆ ಇರ್ಬೋದು, ನೋಡೋಕ್ಕೆಲ್ಲ ಆಹಾ ಎಷ್ಟು ಚೆನ್ನಾಗಿದೆ ಇದು ರೆಸಾರ್ಟ್, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಅನ್ಸ್ಬೋದು. ಸೊ ಈ ಒಂದು ಜಾಗ ಅದು ಬೇಕು. ಆ ಒಂದು ಜಾಗ ಇರೋದೇ ನಮ್ಮ ಪಂಚ ಇಂದ್ರಿಯಗಳನ್ನ ಪ್ಲೆಷರ್, ಸೆನ್ಸರಿ ಪ್ಲೆಷರ್ ಕೊಡ್ಲಿಕ್ಕೋಸ್ಕರ. ರಿಟ್ರೀಟ್ ಅಥವಾ ವೆಲ್ನೆಸ್ ಸೆಂಟರ್ ಇರೋದು ಎಕ್ಸಾಕ್ಟ್ಲಿ ಆಪೋಸಿಟೋಸ್ಕರ. ನಿಮ್ಮ ಈ ಐದು ಇಂದ್ರಿಯಗಳನ್ನ ನೀವು ಆದಷ್ಟು ಹೊರಗಡೆ ಹೋಗ್ದೇನೆ ಅದನ್ನ ಒಳಗಡೆ ಅದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಅದಕ್ಕೆ ಬಿಸಿ ಬಿಸಿ ಕಾವನ್ನ ಕೊಟ್ಟು ಅದನ್ನ ನಿಮ್ಗೆ ಅಕಾಮಿಡೇಷನ್ ತುಂಬಾ ಗ್ರೇಟ್, ಏನ್ ಎ ಸಿ ಇಟ್ಟು ತುಂಬಾ ಲಕ್ಸ್ ಲಕ್ಸುರಿ ಆಗಿ ಏನಿರಲ್ಲ, ಸಿಂಪಲ್ ಆಗಿ ಬೇಸಿಕ್ ಆಗಿ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನ ಕೊಟ್ಟು. ಆಹಾರ ಅಂತ ಹೇಳಿದ್ರೆ ಇವಾಗೆಲ್ಲ ಎಲ್ಲಾ ಕಡೆ ಹೋದ್ರೆ ಬುಫೆ ಮೆನು ಅಂತ ಫುಲ್ಲು ವೈಡ್ ಸ್ಪ್ರೆಡ್, ತಿನ್ಲಿಕ್ಕೆ ಆಗಲ್ಲ ಅಷ್ಟು ಐಟಮ್ಸ್ ಇಟ್ಟಿರ್ತಾರೆ. ಬಟ್ ಇದ್ರಲ್ಲಿ ಇವಾಗ ವೆಲ್ನೆಸ್ ಸೆಂಟರ್ ಅಥವಾ ಅಥವಾ ನೀವು ರಿಟ್ರೀಟ್ ಕಡೆ ಎಲ್ಲ ಹೋದ್ರೆ ಅಲ್ಲಿ ಇಷ್ಟೇ ಸೀಮಿತವಾಗಿ ಸಾತ್ವಿಕ ಭೋಜನ ಇರುತ್ತೆ. ಆ ಅಲ್ಲಿ ಸುತ್ತಮುತ್ತಲಲ್ಲೇ ಬೆಳೆದಿರುವಂಥದ್ದು, ಯಾವುದೇ ಒಂದು ಕೆಮಿಕಲ್ಸ್ ಯೂಸ್ ಮಾಡದೆ ಆರ್ಗ್ಯಾನಿಕ್ ಅನ್ನ ಯೂಸ್ ಮಾಡ್ಕೊಂಡು ಆ ಥರ ಒಂದು ಆಹಾರವನ್ನು ಕೊಟ್ಟಿರ್ತೀವಿ. ಅದನ್ನ ಅವರು ತಗೊಂಡಾಗ ನಾವು ಏನ್ ತಿಂತೀವೋ ಅದೇ ನಮ್ಮ ಮೈಂಡಿಗೆ ಹೋಗೋದು. ಸೊ ಆ ಥರ ಒಂದು ಒಳ್ಳೆ ಭಾ ಒಳ್ಳೆ ಭಾವನೆಯಿಂದ ಅಡುಗೆ ಮಾಡಿರುವಂಥದ್ದು ಆ ಥರ ಒಂದು ಇರುತ್ತೆ. ಹಾಗೂ ಯೋಗ, ಪ್ರಾಣಾಯಾಮ, ಧ್ಯಾನ ಅವ್ರ ಮನಸ್ಸಿಗೆ, ಅವರ ಬ್ರೆತ್ಗೋಸ್ಕರ, ಅವರ ಊರ್ಜೆಯನ್ನು ಹೆಚ್ಚು ಮಾಡ್ಕೊಳ್ಳಿಗೋಸ್ಕರ ಹಾಗೂ ವ್ಯಾಯಾಮ ಸಣ್ಣ ಪುಟ್ಟದಾಗಿ ಅವರು ಬೇರೆ ಬೇರೆ ನೀವು ಯಾವುದೇ ವಯಸ್ಸಿನವರಾಗಿದ್ರೂ ಸಹ ಯೋಗ ಮಾಡಬಹುದು, ಅದಕ್ಕೆ ಯೋಗದಲ್ಲಿ ಅವಕಾಶ ಇದೆ. ಸೊ ಅಂಥವರು ಸಹ ಯೋಗ ರಿಟ್ರೀಟ್ಗಳಿಗೆ, ವೆಲ್ನೆಸ್ ಸೆಂಟರ್ಗೆ, ನಾನು ಚೆನ್ನಾಗಿದ್ದೀನಿ, ಸ್ವಸ್ಥನಾಗಿದ್ದೀನಿ, ಬಟ್ ನನ್ನ ಸ್ವಾಸ್ಥ್ಯವನ್ನು ನಾನು ಇನ್ನೂ ಹೆಚ್ಚು ಮಾಡ್ಕೋಬೇಕು ಅಂತ ರಿಟ್ರೀಟ್ಗಳು, ವೆಲ್ನೆಸ್ ಸೆಂಟರ್ಗಳು ಖಂಡಿತವಾಗಿ ಉಪಯೋಗ ಆಗುತ್ತೆ.
ಮೈಸೂರಿನ ಅಷ್ಟಾಂಗ ಯೋಗ ಮಾರ್ಗ ಈಗ ವಿಶ್ವದಲ್ಲೇ ವೈಶಿಷ್ಟ್ಯತೆಯನ್ನ ಪಡ್ಕೊಂಡಿದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಖಂಡಿತವಾಗ್ಲಿ ನಾನು ತುಂಬ ವಿದೇಶಗಳಿಗೆಲ್ಲ ಹೋದಾಗ ಅಥವಾ ಇಲ್ಲೇ ನಮ್ಮ ಯೋಗ ಸಿಬ್ಬಂದಿಗಳ ಜೊತೆ ಎಲ್ಲ ಮಾತಾಡಿದಾಗ ನಿಜವಾಗ್ಲೂ ಜನರಿಗೆ ಹೇಗೆ ಮೈಸೂರು ಪಾಕ್ ಗೊತ್ತೋ, ಮೈಸೂರು ಸಿಲ್ಕ್ ಸ್ಯಾರಿ ಗೊತ್ತೋ, ಮೈಸೂರು ಅಂತ ಆ ಸಾಂಸ್ಕೃತಿಕ ನಗರ ಅಂತ ಗೊತ್ತಿದೆಯೋ ಹಾಗೆ ಮೈಸೂರು ಸ್ಟೈಲ್ ಆಫ್ ಯೋಗಾನು ಅಷ್ಟೇ ಪ್ರಸಿದ್ಧವಾಗಿದೆ. ಸೊ ಮೈಸೂರು ಯೋಗ ಅಂತ ಹೇಳಿದಾಗ ಡೆಫಿನೆಟ್ ಆಗಿ ಜನರಿಗೆ ಗೊತ್ತೇ ಇರಲ್ಲ, ಇಂಡಿಯಾದಲ್ಲಿ ಮೈಸೂರು ಸ್ಟೈಲ್ ಯೋಗ ಮಾಡ್ತೀವಿ ಅಂತ ಅಷ್ಟು ಗೊತ್ತಿರುತ್ತೆ ಜನರಿಗೆ. ಸೊ ಕೃಷ್ಣಮಾಚಾರ್ಯ ಕೃಷ್ಣಮಾಚಾರ್ಯರ ದಾರಿಯಲ್ಲಿ ಅವರ ಶಿಷ್ಯರು ಬಂದಿರುವಂತಹ ಬಿ ಕೆ ಎಸ್ ಅಯ್ಯಂಗಾರ್ ಅವರು, ಪಟ್ಟಾಭಿ ಜೋಯಿಸರು ಹಾಗೂ ಅವರ ಬೇರೆ ಬೇರೆ ಟೀಚರ್ಸ್ ಆ ಟೈಮ್ನಲ್ಲಿ ಇದ್ದವರು ಹಾಗೂ ಹಾಗೂ ಅವರ ಶಿಷ್ಯರು, ದೇಶ ವಿದೇಶಗಳಲ್ಲಿ ಇದ್ದಂತಹ ಶಿಷ್ಯರು ಡೆಫಿನೆಟ್ ಆಗಿ ಮೈಸೂರನ್ನ ಒಂದು ಗ್ಲೋಬಲ್ ಮ್ಯಾಪಲ್ಲಿ ತಗೊಂಡು ಹೋಗಿದ್ದಾರೆ. ಸೊ ಅಷ್ಟಾಂಗ ವಿನ್ಯಾಸ ಅಂತ ಹೇಳಿದಾಗ ಇದರಲ್ಲಿ ಡೆಫ್ ಮೇನ್ ಆಗಿ ನಮ್ಮ ಆಸನ ಹಾಗೂ ನಮ್ಮ ದೃಷ್ಟಿ ನಮ್ಮ ಮನಸ್ಸಿನಿಗೋಸ್ಕರ ಹಾಗೂ ನಮ್ಮ ಬ್ರೆತ್, ನಮ್ಮ ಬ್ರೀತಿಂಗ್ ಏನಿದೆಯೋ ಅದು ಹಾಗೂ ಬಂಧ, ಈ ನಾಲ್ಕನ್ನೂ ಸಹ ಒಂದು ಬ್ಯೂಟಿಫುಲ್ ಆಗಿ ಒಂದು ರಿದಮಿಕ್ ಪ್ಯಾಟರ್ನ್ ಅಲ್ಲಿ ಅದನ್ನು ನಾವು ವಿನ್ಯಾಸ ಅಂತ ಹೇಳ್ತೀವಿ. ಈ ಒಂದು movement of the body, breath, mind and all of this ಫ್ಲೋನ ಒಟ್ಟಿಗೆ ಇಟ್ಕೊಳ್ಳೋದೆ ನಾವು ಅಷ್ಟಾಂಗ ವಿನ್ಯಾಸ ಅಂತ ಹೇಳ್ತೀವಿ. ಆ ಒಂದು ಸ್ಪೆಸಿಫಿಕ್ ಸ್ಟೈಲು ಮೈಸೂರಲ್ಲಿ ಒರಿಜಿನೇಟ್ ಆಗಿರೋದು. ಪತಂಜಲಿ ಕೊಟ್ಟಿರುವಂತಹ ಅಷ್ಟಾಂಗ ಮಾರ್ಗ ಬೇರೆ ಹಾಗೂ ಅಷ್ಟಾಂಗ ವಿನ್ಯಾಸ ಪಟ್ಟಾಭಿ ಜೋಯಿಸ್ ಅವರಿಂದ ಶುರು ಆಗಿರುವಂಥ ಇದು ಒಂದು ಸೀಕ್ವೆನ್ಸ್ ಸ್ಟೈಲ್. ನಾವು ಹೇಗೆ ಹಠಯೋಗ, ಸೂರ್ಯ ನಮಸ್ಕಾರ ಇಷ್ಟಷ್ಟು ನಮಸ್ಕಾರಗಳಿವೆ ಅಂತ ಮಾತಾಡ್ತೀವೋ ಅದೇ ತರಹ ಅಷ್ಟಾಂಗ ವಿನ್ಯಾಸ ಅನ್ನೋದು ಒಂದು ಸ್ಟೈಲ್, ಅದು ಒಂದು ಸೀಕ್ವೆನ್ಸ್. ಅದನ್ನು ನಾವು ಆ ರಿದಮಿಕ್ ಪ್ಯಾಟರ್ನ್ ಅಲ್ಲಿ ಮಾಡಿದಾಗ, ಒಂದು ಫ್ಲೋ ಅಲ್ಲಿ ಮಾಡಿದಾಗ ಕಂಪ್ಲೀಟ್ ಅವೇರ್ನೆಸ್, ನಿಮ್ಮ ಬಾಡಿ, ಮೈಂಡ್ ಹಾಗೂ ಬ್ರೆತ್ ಈ ಮೂರಲ್ಲೂ ಅವೇರ್ನೆಸ್ ಇಂದ ಪ್ರಾಕ್ಟೀಸ್ ಮಾಡ್ತಿರೋ ಅದನ್ನ ನಾವು ಅಷ್ಟಾಂಗ ಆ ಸೀಕ್ವೆನ್ಸ್ ಇದರಲ್ಲಿ ಅದು ಅಷ್ಟಾಂಗ ವಿನ್ಯಾಸ.
ವಿದೇಶಿ ಪ್ರವಾಸಿಗರು ಮೈಸೂರಿಗೆ ಯೋಗ ಮಾಡೋ ಉದ್ದೇಶದಿಂದನೇ ಆಗಮಿಸ್ತಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು ಹೌದು, ಖಂಡಿತವಾಗ್ಲಿ. ಅದಕ್ಕೆ ನಮಗೆ ತುಂಬಾ ಸಪೋರ್ಟ್ ಸಿಕ್ಕಿದೆ. ಒಂದು ಇಂಟರ್ನ್ಯಾಷನಲ್ ಯೋಗ ಡೇನ ಸೆಲೆಬ್ರೇಟ್ ಮಾಡ್ತೀವಿ ಹಾಗೂ ಇತ್ತೀಚೆಗೆ ರೀಸೆಂಟ್ ಆಗಿ ನಮಗೆ ಗೌರ್ಮೆಂಟ್ ಇವಾಗ ಟೂರಿಸ್ಟ್ ತರ, ವಿದೇಶಿಯರು ಟೂರಿಸ್ಟ್ ತರ ಬರೋದಿತ್ತು ಅಥವಾ ಬಿಸ್ನೆಸ್ ಟ್ರಿಪ್ ಅಂತ ಅವ್ರ ವೀಸಾ ಅಪ್ಲಿಕೇಶನ್ ಕೇಳಿದಾಗ, ಇವಾಗ ಯೋಗಕ್ಕೋಸ್ಕರನೇ, ಯೋಗ ಕಲೀಲಿಕ್ಕೋಸ್ಕರ ಬರ್ತಿದೀವಿ ಅಂತ ನಮ್ಮ ಸರ್ಕಾರವು ಆ ಒಂದು ಸಪೋರ್ಟ್ ಅನ್ನ ಕೊಟ್ಟಿದೆ. ಸೊ ಹೌದು, ಮೈಸೂರು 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 ಒಂದು ಸುಂದರ ನಗರಕ್ಕೆ, ಸಾಂಸ್ಕೃತಿಕ ನಗರಕ್ಕೆ ಯೋಗ ಅನ್ನೋದು ಡೆಫಿನೆಟ್ ಆಗಿ ಒಂದು ಬ್ರೈಟ್ ಸ್ಟಾರು. ಇಲ್ಲಿ ಡಾನ್ಸ್, ಮ್ಯೂಸಿಕ್ ಇದೆ, ಕಲ್ಚರ್ ಇದೆ, ಆಯುರ್ವೇದ ಇದೆ, ಇಷ್ಟು ಒಳ್ಳೆ ವಾತಾವರಣವಿದೆ, ಗಾಳಿ, ಬೆಳಕು, ಪೊಲ್ಯೂಷನ್ ಇಲ್ಲ ನಮಗೆ, ಹಾಗೂ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಎಕ್ಸ್ಪ್ರೆಸ್ ಹೈವೇ ಬೆಂಗಳೂರು ಹಾಗೂ ಮೈಸೂರು, ಮೈಸೂರಿಗೆ ಬಂದು ಹೋಗ್ಲಿಕ್ಕೆ ತುಂಬ ಒಂದು ಸೇಫ್ ಸಿಟಿ ಸಹ ಇದೆ ಅದು. ಮತ್ತೆ ಟ್ರಾಫಿಕ್ ಅಷ್ಟಿಲ್ಲ, ಜನರು ಜಾಸ್ತಿ ಇಲ್ಲ, ತುಂಬ ವಾರ್ಮ್ ಆಗಿ, ವೆಲ್ಕಮಿಂಗ್ ಆಗಿ, ಆತಿಥ್ಯ ಭಾವದಿಂದ ಇಲ್ಲಿ ಯೋಗಕ್ಕಂತ ಕಲಿಯುವ ಎಲ್ಲ ಜನರಿಗೂ ಮೈಸೂರು ಅನ್ನೋ ನಗರ ತುಂಬಾ ಚೆನ್ನಾಗಿ ಸ್ವಾಗತ ಮಾಡಿಸ್ಕೊಡುತ್ತೆ.
ಯೋಗ ಈಗ ಜಾಗತೀಕರಣವಾಗಿ ಅಭಿವೃದ್ಧಿಯನ್ನ ಹೊಂದ್ತಾ ಇದೆ. ಇದರಲ್ಲಿ ಭಾರತದ ಪಾತ್ರ ಎಷ್ಟಿದೆ ಅಂತ ಅನ್ಸುತ್ತೆ?
ಯೋಗದು ಡೆಫಿನೆಟ್ ಆಗಿ, ಯೋಗ ಅಂತ ಹೇಳಿದ ತಕ್ಷಣ ಇವತ್ತು ಆ, ಕೇಂದ್ರ ಬಿಂದುವಾಗಿ ಇರುವುದೇ ಇಡೀ ಪ್ರಪಂಚದಲ್ಲಿ ಭಾರತವೇ. ಮತ್ತೆ ನೀವು ಎಲ್ಲೂ ನೋಡೋದು ಎಲ್ಲಿ ನೋಡೋದು ಅವಶ್ಯಕತೆ ಇಲ್ಲ. ಭಾರತ ಅಂತ ಹೇಳಿದಾಗ ನಮ್ಮ ಇಂಟರ್ನ್ಯಾಷನಲ್ ಯೋಗ ಡೇ ಆಗಿರ್ಬೋದು, ನಮ್ಮ ಆ, ಗುರು ಹಿರಿಯರ ಪರಂಪರೆ ಆಗಿರ್ಬೋದು, ನಾವು ಆದಿಯೋಗಿಯಿಂದ ಶುರು ಮಾಡಿ ನಮ್ಮ ಅಷ್ಟೊಂದು ನಮ್ಮ ಇರುವ ಸಪ್ತ ಋಷಿಗಳು ಹಾಗೂ ಅವರ ಪೀಳಿಗೆಯಲ್ಲಿ ಬಂದಿರುವಂತ ನಾವು ಭರತ ವಂಶರು ನಮ್ಮಲ್ಲೇ ಇರೋದದು. ಸೊ ಈ ನಮ್ಮಲ್ಲಿದೆ ಅಂತ ಹೇಳಿದಾಗ ನಮಗೆ ಭಾರತದಲ್ಲಿ ತುಂಬಾ ಕೊಟ್ಟಿದ್ದೀವಿ, ಇನ್ನೂ ಕೊಡ್ತಾನೂ ಇದ್ದೀವಿ. ಅದು ಬಹಳಷ್ಟು ಯೂನಿವರ್ಸಿಟಿಗಳಾಗಿವೆ ಇವತ್ತು ಯೋಗದಲ್ಲೇ. ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನನಗೆ ಅಂಜಿಕೆ ಇತ್ತು, ಯೋಗ ಕಲಿತಿದ್ದೀನಿ ಅಂತ. ಯಾಕೆ ಫ್ರೆಂಡ್ಸ್ ಜೊತೆ ಎಲ್ಲ ಆವಾಗ ನಾವು ಬಂಕ್ ಮಾಡಿ ಹೊರಗಡೆ ಹೋಗೋದು ಜಾಸ್ತಿ ಇತ್ತು, ಪಿಜ್ಜಾ ಪಾರ್ಟಿ ಹೋಗೋದಿತ್ತು. ಯೋಗ ಮಾಡ್ತಾ ಇದ್ದೀನಿ ಅಂತ ನನಗೆ ಅಂಜಿಕೆ ಅನ್ಸೋದು. ಬಟ್ ಇವಾಗ ಬರ್ತಾ ಬರ್ತಾ ಇವಾಗ ನಾನು ಒಂದು ಯೋಗ ಟೀಚರ್ ಅಂತ ಹೇಳ್ಕೊಳ್ಳಿಕ್ಕೆ ಹಾಗೂ ಇಲ್ಲಿಂದ ಟ್ರೈನ್ ಆಗುವ ಜನರಿಗೂ ನಾವು ಒಂದು ಯೋಗವನ್ನ ಕಲಿತಾ ಇದೀವಿ ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಇದೆ. ಅದನ್ನ ಕೊಡ್ಲಿಕ್ಕೆ ಇವತ್ತಿನ ಸರ್ಕಾರ ಹಾಗೂ ಇವತ್ತಿನ ಜನ ಹಾಗೂ ಎಸ್ಪೆಷಲಿ ಕೋವಿಡ್ ಆದ ನಂತರ ನಾವು ಎಲ್ಲ ಒಂದು ಜೀವನದ ಒಂದು ಜೂಜಿನಲ್ಲಿ ನಾವೆಲ್ಲ ಕಳೆದುಕೊಂಡಿದ್ದೀವಿ, ಎಷ್ಟೊಂದನ್ನ ನಾವು ತಿಳಿದುಕೊಂಡಿದ್ದೀವಿ. ಸೊ ಆ ಒಂದು ಟೈಮ್ನಲ್ಲಿ ತುಂಬಾ ಜನರಿಗೆ ಇಂಟರ್ನೆಟ್ ಇಲ್ಲ, ಇದು ಹೊರಗಡೆ ಜಿಮ್ಗೆ ಹೋಗ್ಲಿಕ್ಕಾಗಿಲ್ಲ, ಸ್ಕೂಲ್ಗೆ ಹೋಗೋಕ್ಕಾಗಿಲ್ಲ, ಕೆಲ್ಸಕ್ಕೆ ಹೋಗ್ಲಿಕ್ಕಾಗಲ್ಲ. ಅಲ್ಲ, ಆ ಒಂದು ಸಂದರ್ಭದಲ್ಲಿ ಇಂಟರ್ನೆಟ್ ಮೂಲಕ ಮನೆಯಲ್ಲೇ ಆ ಒಂದು ವಾತಾವರಣದಲ್ಲೇ ಯೋಗವನ್ನ ಕಲಿಬೋದಾಗಿತ್ತು. ಸೊ ತುಂಬಾ ಆಪರ್ಚುನಿಟೀಸ್ನ ಯೋಗ ಓಪನ್ ಮಾಡಿಕೊಟ್ಟಿದೆ. ಜನ ಇವತ್ತು ಮಾಡಬಹುದು. ಅದಕ್ಕೆ ಭಾರತ ಡೆಫಿನೆಟ್ ಆಗಿ ಕೇಂದ್ರ ಬಿಂದುವಾಗಿದೆ. ಸೊ ಇದು ಹೇಳ್ತಾ ನಮಗೆ ಇನ್ನು ಜವಾಬ್ದಾರಿನೂ ಸಹ ಇದೆ. ನಾವು ಭಾರತ ನಾವು ವಿಶ್ವಗುರು ಆಗಬೇಕು, ನಾವು ಇನ್ನೂ ಹೆಚ್ಚರಿಗೆ ನಮ್ಮ ದೇಶಕ್ಕೆ ನಾವು ಕರೆದುಕೊಂಡು ಬರಬೇಕು, ನಾವು ಯೋಗವನ್ನ ಹೇಳ್ಕೊಡ್ಬೇಕಂತ ಹೇಳಿದಾಗ ಇದಕ್ಕೆ ಜವಾಬ್ದಾರಿ ಸಹ ಇದೆ. ಸೊ ಅದನ್ನ ನಾವು ತಿಳ್ಕೊಂಡು, ಭಾರತೀಯರು ತಿಳಿದುಕೊಂಡು ನಮ್ಮ ಶಿಕ್ಷಣದಲ್ಲಿ, ನಮ್ಮ ದಿನನಿತ್ಯದಲ್ಲಿ ಅದನ್ನ ಅಳವಡಿಸ್ಕೊಂಡು ಕೊಡಬೇಕು.
ಸಾಮಾಜಿಕ ಮಾಧ್ಯಮಗಳು ಯೋಗದ ಜನಪ್ರಿಯತೆಯನ್ನ ಹೆಚ್ಚಿಸ್ತಾ ಇದೆಯಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದೆಯಾ?
ಖಂಡಿತ. ಇವತ್ತು ನೋಡಿ, ಇವತ್ತು ನಾವು ಇಂಟರ್ವ್ಯೂ ಮಾಡ್ತಿರೋದೇ ಯೋಗದ್ದು, ಯೋಗ ಬಗ್ಗೆ. ಸೊ ಹಾಗೆ ಈ ಥರ ಹಲವಾರು ಯೋಗ ಶಿಕ್ಷಕರಿದ್ದಾರೆ, ಯೋಗ ಅಭ್ಯಾಸ ಮಾಡೋರಿದ್ದಾರೆ, ಯೋಗ ಗುರುಗಳಿದ್ದಾರೆ, ಯೋಗ ಸಂಸ್ಥೆಗಳಿವೆ. ಇದಕ್ಕೆಲ್ಲ ನಾವು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನ್ಯೂಸ್ ಪೇಪರ್ ಆಗಿರ್ಬೋದು, ನ್ಯೂಸ್ ಚಾನೆಲ್ಸ್ಗಳಾಗಿರ್ಬೋದು, ಇವ್ರು ಎಲ್ಲರೂ ಸಹ ತುಂಬ ಒಂದು ಮೀಡಿಯಾ ತುಂಬ ಒಂದು ಬೆಂಬಲವನ್ನು ಕೊಟ್ಟಿದೆ, ಸಪೋರ್ಟನ್ನು ಕೊಟ್ಟಿದೆ, ಜನರಿಗೆ ಜಾಗೃ ಜಾಗೃತರಾಗಲಿಕ್ಕೆ ಒಂದು ಅವಕಾಶ. ಸೊ ಆಯಿತು, ನಂಗೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನನಗೆ ಹಿಂಗೇನಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಆಯಿತು ಒಂದು ಯೋಗ ಕ್ಲಾಸ್ ಇದೆ, ಒಂದು ಯೋಗ ಟೀಚರ್ ಇದ್ದಾರೆ, ನಮಗೆ ಸರಿ ಮಾಡ್ತಾರೆ, ನಮಗೇನೋ ಹೇಳ್ಕೊಡ್ತಾರೆ, ಆ ಒಂದು ಭರವಸೆ ಜನರಿಗಿದೆ. ಅದೆಲ್ಲ ಮೂಡಿಸ್ಲಿಕ್ಕೆ ಕಾರಣ ಡೆಫಿನೆಟ್ಲಾಗಿ ಸೋಷಿಯಲ್ ಮೀಡಿಯಾ ಹಾಗೂ ಬೇರೆ ಬೇರೆ ಮಾಧ್ಯಮಗಳು. ಎರಡು ಟೀಚರ್ಸು ಹಾಗೂ ಪ್ರಾಕ್ಟಿಷನರ್ಸು ಇಬ್ರಿಗೂ ಒಂದು ವಂಡರ್ಫುಲ್ ಆಪರ್ಚುನಿಟಿ ಇರೋದು ಸೋಷಿಯಲ್ ಮೀಡಿಯಾ ಒದಗಿಸ್ಕೊಟ್ಟಿದೆ. ಇವತ್ತು ಇಂಜಿನಿಯರ್ ಆಗಿ ತುಂಬ ತುಂಬ ಚೆನ್ನಾಗಿ ಸಂಬಳ ಕೊಡುವಂತಹ ವೃತ್ತಿಗಳನ್ನೇ ಜನ ಬಿಟ್ಟು ಕಂಪ್ಲೀಟಾಗಿ ಯೋಗ ಟೀಚರ್ಸ್ ಆಗ್ತಿದ್ದಾರೆ, ಆನ್ಲೈನ್ ಯೋಗವನ್ನು ಮಾಡ್ತಿದ್ದಾರೆ. ಇದನ್ನ ಆ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ, ಅವ್ರು ಇರೋ ಜಾಬನ್ನು ಬಿಟ್ಟು ಯೋಗ ವೃತ್ತಿಯನ್ನೇ ಅವರು ತಗೊಳ್ಬೇಕಂದ್ರೆ ನಿಜವಾಗ್ಲೂ ಇಲ್ಲಿ ಆ ಒಂದು ಸ್ಟೂಡೆಂಟ್ಸ್ ಇದ್ದಾರೆ, ಇನ್ನು ಅವಶ್ಯಕತೆ ಇದೆ, ಆ ಬೇಡಿಕೆ ಇದೆ. ಅದಕ್ಕೋಸ್ಕರ ಎಷ್ಟೊಂದು ಜನ ಯೋಗ ಶಿಕ್ಷಕರಾಗ್ತಾ ಇದ್ದಾರೆ. ಮತ್ತೆ ಅವರ ಕ್ಲಾಸಸ್ ಅನ್ನ ಪ್ರಚಾರ ಹಾಗೂ ಅದರ ವಿದ್ಯೆಯನ್ನ ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಿದನ್ನ ಕೊಡುತ್ತಿದ್ದಾರೆ. ಹಾಗೂ ಹಲವಾರು ಕೇಳೋರು, ಪ್ರಾಕ್ಟೀಸ್ ಮಾಡೋರು, ತಿಳಿದು ತಿಳಿದುಕೊಳ್ಳೋರು ಎಲ್ಲರೂ ಸಹ ಸೋಷಿಯಲ್ ಮೀಡಿಯಾದಲ್ಲೇ ಕಲಿತಿದ್ದಾರೆ. ಸೊ ಡೆಫಿನೆಟ್ ಆಗಿ ಯೋಗಕ್ಕೆ ಈ ಒಂದು ಬಿಗ್ ಪುಷ್ ಸಪೋರ್ಟ್ ಮೀಡಿಯಾದಿಂದ ಡೆಫಿನೆಟ್ ಆಗಿ ಸಿಕ್ಕಿದೆ.
ಯೋಗಧಾಮ ಆತಂಕ ಮತ್ತೆ ಡಿಪ್ರೆಷನ್ನ ದೂರ ಮಾಡೋ ನಿಟ್ಟಿನಲ್ಲಿ ಯಾವ್ಯಾವ ಕಾರ್ಯವೈಖರಿಗಳನ್ನ ಕೈಗೊಳ್ತಾ ಇದೆ? ಇದು ತೀರಾ ಅವಶ್ಯಕತೆ ಇದೆಯಾ?
ಎರಡು, ಒಂದು ರಿಟ್ರೀಟ್ ಅಂತ ಒಂದು ರಿಟ್ರೀಟ್ ಅಂತ ಹೇಳಿದಾಗ ಇದರಲ್ಲಿ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯಂ. ಆಲ್ರೆಡಿ ನಾನು ಚೆನ್ನಾಗಿದ್ದೀನಿ, ನನಗೆ ಯಾವುದೇ ಅಂತಹ ತೊಂದರೆ ಇಲ್ಲ, ಆದ್ರೂ ನನ್ನ ಸ್ವಾಸ್ಥ್ಯವನ್ನು ನಾನು ಇನ್ನೂ ಚೆನ್ನಾಗಿ ಹೆಚ್ಚಿಸ್ಕೋಬೇಕು. ನಾನು ಇನ್ನೂ ನಂದು ಏನೇನು ಜವಾಬ್ದಾರಿ ವಹಿಸ್ಕೊಂಡಿದ್ದೀವೋ, ಏನೇನು ನನ್ನ ನಿಜ ಜೀವನದಲ್ಲಿ ಪಾತ್ರವನ್ನು ವಹಿಸ್ಕೊಂಡಿದ್ದೀನೋ ಅದನ್ನು ಇನ್ನೂ ಚೆನ್ನಾಗಿ ನಾನು ನಿರ್ವಹಣೆ ಮಾಡ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ಒಂದು ರಿಟ್ರೀಟು ಡೆಫಿನೆಟ್ ಆಗಿ ಹೆಲ್ಪ್ ಆಗುತ್ತೆ. ಅಥವಾ ನೀವು ರೀಚಾರ್ಜ್ ಮಾಡ್ಕೋಬೇಕು, ರಿಯಲೈನ್ ಆಗಬೇಕು. ನಾನು ನನ್ನ ಜೊತೆಗೇನೆ ಏನು ರಾಗದ್ವೇಷ ಇಲ್ಲದೆ, ಯಾವುದೋ ಒಂದು ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ ಇಲ್ಲದೆ ನಾನು ಚೆನ್ನಾಗಿ ನಾನು ಇನ್ನೂ ಹ್ಯಾಪಿಯಾಗಿ ಪಾಸಿಟಿವ್ ಆಗಿ ಹೋಗಬೇಕು ಅನ್ನೋದಕ್ಕೆ ನಮಗೆ ರಿಟ್ರೀಟ್ ಹೆಲ್ಪ್ ಆಗುತ್ತೆ. ಆಂಗ್ಸೈಟಿ, ಡಿಪ್ರೆಷನ್ ಅಂತ ಹೇಳಿದಾಗ ಅದು ಯಾವ ಲೆವೆಲ್ ಅಂತ ಬರುತ್ತೆ. ಅವ್ರು ತುಂಬ ಕ್ರಾನಿಕಲ್ ಏನಾದರೂ ಇದ್ದರೆ ಡೆಫಿನೆಟ್ ಆಗಿ ಇವಾಗ ಮೆಂಟಲ್ ಅವೇರ್ನೆಸ್ ಇದೆ, ಸೈಕಿಯಾಟ್ರಿಸ್ಟ್ ಡಾಕ್ಟರ್ಸ್ ಇದ್ದಾರೆ, ಥೆರಪಿಗಳಿವೆ, ಅದಕ್ಕೆ ಹೋಗಬೇಕು. ಅಥವಾ ಇಲ್ಲ ಅವರೇ ಸಜೆಸ್ಟ್ ಮಾಡಿ ಯೋಗ ಥೆರಪಿ ಅಂತ ಸಹ ಇದೆ. ಸೊ ಯೋಗ ಥೆರಪಿಗೆ ಬಂದಾಗ ಆಂಗ್ಸೈಟಿ, ಡಿಪ್ರೆಷನ್, ಸ್ಟ್ರೆಸ್ ಇದೇನೋ ಇದ್ರೂ ಸಹ ಯೋಗ ಥೆರಪಿ ಮೂಲಕವಾಗಿ ನಾವು ಇದನ್ನ ಡೆಫಿನೆಟ್ ಆಗಿ ಹ್ಯಾಂಡಲ್ ಮ್ಯಾನೇಜ್ ಮಾಡಬಹುದು. ಬಟ್ ಇದು ಒಂದು ಮಾತ್ರೆ ತಗೊಳ್ಳಿನ ಥರ ಆಗಲ್ಲ, ಇವಾಗಲೇ ಇದಕ್ಕೆ ಸೊಲ್ಯೂಷನ್ ಸಿಗಲ್ಲ. ಇದು ಹೋಲಿಸ್ಟಿಕ್ ಅಪ್ರೋಚು.
ಒಂದು ಅದಕ್ಕೆ ಸಮಯ ಕೊಟ್ಟು, ನೀವು ಅದಕ್ಕೆ ಸಹಕಾರ ಕೊಟ್ಟು ಆ ಒಂದು ಎನ್ವಿರಾನ್ಮೆಂಟಲ್ಲಿ ನೀವು ಇದ್ದರೆ ಖಂಡಿತವಾಗಿ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ ಇದಕ್ಕೆಲ್ಲಕ್ಕೂ ಸಹ ಯೋಗ ಥೆರಪಿಯಲ್ಲಿ ಡೆಫಿನೆಟ್ ಆಗಿ ಅದಕ್ಕೆ ಸಪೋರ್ಟ್ ಸಿಸ್ಟಮ್ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಯೋಗಧಾಮ ವಿಶೇಷ ಪರಂಪರೆ ಹಾಗೂ ಪ್ರಗತಿ ಕುರಿತು ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನ ಚರ್ಚೆ ಮಾಡೋಣ. ನಮಸ್ಕಾರ.
ಚಂದನ ಮಂಥನ ಕಾರ್ಯಕ್ರಮಗಳನ್ನು ನಮ್ಮ ಸಾಮಾಜಿಕ ಜಾಲತಾಣಗಳಾದ ಯೂಟ್ಯೂಬ್, ಎಕ್ಸ್ ಖಾತೆ, ಇನ್ಸ್ಟಾಗ್ರಾಂ ಖಾತೆ, ಫೇಸ್ಬುಕ್ ಖಾತೆ ಹಾಗೆ ವಾಟ್ಸ್ಆಪ್ನಲ್ಲೂ ವೀಕ್ಷಿಸಬಹುದು.
ಗುಲ್ಕನ್ನು ದೇಹನ ತಂಪು ಮಾಡುತ್ತೆ. ನಾವೆಲ್ಲ ಸಣ್ಣವರಿಂದ chandana vahini ನೋಡ್ಕೊಂಡೇ ಬೆಳೆದವರು. ಅದರಲ್ಲೂ ನನಗೆ ತುಂಬಾ ಇಷ್ಟವಾದ.